Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪುಲ್ವಾಮಾದಲ್ಲಿ ಮೂವರು ಶಂಕಿತ ಉಗ್ರರ ಬಂಧನ ಆಗಿದೆ. ದೆಹಲಿ ಸ್ಫೋಟದಲ್ಲಿ ಸಂಚು ಆರೋಪಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಲಾಗಿದೆ. ಶಂಕಿತ ಉಗ್ರರ ಜೊತೆ ನಂಟು ಹೊಂದಿದ್ದ ಮೂವರು ಈಗ ಅರೆಸ್ಟ್ ಆಗಿದ್ದಾರೆ. ಅಮೀರ್ ಓಮರ್ ಅನ್ನುವಂಥ ಶಂಕಿತ ಸೇರಿದಂತೆ ಮೂವರ ಬಂಧನ ಆಗಿರೋದು. ಮೂವರನ್ನ ಬಂಧಿಸಿ ವಿಚಾರಣೆ ಮಾಡ್ತಾ ಇರುವಂತಹ ಪೊಲೀಸರು ಮುಜಾಮಿಲ್ ಶಕೀಲ್ ಹಾಗೂ ಉಮರ್ ಮಹಮ್ಮದ್ ಜೊತೆ ಇವರಿಗೆ ನಂಟಿತ್ತು ಅನ್ನೋದು ಶಂಕೆ ಇದೆ. ಮೂವರನ್ನ ಬಂಧಿಸಿ ವಿಚಾರಣೆ ಮಾಡ್ತಿರುವಂತಹ ಪೊಲೀಸರು ಸೂಸೈಡ್ ಬಾಂಬರ್ ಉಮರ್ ತಾಯಿ ಕೂಡ ಪೊಲೀಸರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನೋಡಿ, ಇತ್ತೀಚೆಗಷ್ಟೇ ಫರೀದಾಬಾದ್ನಲ್ಲಿ ಕೆಲ ಡಾಕ್ಟರನ್ನ ವಶಕ್ಕೆ ಪಡೆದಿದ್ರು. ಆ ಸಂದರ್ಭದಲ್ಲಿ ಐವತ್ತು ಕೆಜಿಗೂ ಹೆಚ್ಚು ಅಮೋನಿಯನ್ ಕೂಡ ವಶಕ್ಕೆ ಪಡ್ಕೊಂಡಿದ್ರು. ಹಾಗಾದ್ರೆ ಅಲ್ಲಿ ಸಂಚು ನಡೆಸ್ತಾ ಇದ್ದಿದ್ದಕ್ಕೂ ಇಲ್ಲಿ ದೆಹಲಿಯಲ್ಲಿ ಸ್ಫೋಟ ಆಗಿದ್ದಕ್ಕೂ ಸಂಬಂಧ ಇದೆಯಾ? ಆ ನಿಟ್ಟಿನಲ್ಲೂ ಕೂಡ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ದೆಹಲಿ ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲೇ ಆಗಿರುವಂತ ಸ್ಫೋಟ ಏನಿದೆ ಇಡೀ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿದೆ. ಹೀಗಾಗಿ ಎಲ್ಲಾ ಕಡೆ ಕೂಡ ಈಗ ಕಟ್ಟುನಿಟ್ಟಿನ ಎಚ್ಚರವನ್ನ ಕೂಡ ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳ ಬಂಧನವೂ ಆಗಿದೆ. ಕೆಲ ಶಂಕಿತ ಉಗ್ರರನ್ನ ಕೂಡ ಬಂಧಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೆಂಪುಕೋಟೆಯಲ್ಲಿ ಈಗ ಸಾಕಷ್ಟು ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಕಾರಣ ಎಲ್ಲಿ ಯಾವಾಗ ಏನ್ ಬೇಕಿದ್ರೂ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಭದ್ರತೆ ಹೆಚ್ಚಳ ಆಗಿದೆ. ನಿನ್ನೆ ಆದಂಥ ಘಟನೆ ಏನಿದೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ನಿನ್ನೆ ಆರೂವರೆಯಿಂದ ಶುರುವಾದಂಥ ಆತಂಕದ ವಾತಾವರಣ, ತದನಂತರದಲ್ಲಿ ಆದಂಥ ಕಾರು ಸ್ಫೋಟ, ಯಾವ ರೀತಿಯಾಗಿ ದೇಹಗಳು ಛಿದ್ರ ಛಿದ್ರವಾಗಿ ಬಿದ್ದಿದ್ವು, ಒಂದು ರೀತಿ ಭಯಾನಕ ಸ್ಫೋಟ ಆಗೋಯ್ತು. ಇದೆಲ್ಲದಕ್ಕೂ ಕಾರಣ ಯಾರು, ಉದ್ದೇಶ ಏನು, ಈ ವಿಧ್ವಂಸಕ ಕೃತ್ಯವನ್ನ ಎಸಗೋದ್ರ ಹಿಂದೆ ಯಾರೆಲ್ಲರೂ ಇದ್ದಾರೆ, ಅದೆಲ್ಲದ್ರ ಬಗ್ಗೆ ಕೂಡ ಈಗ ತನಿಖೆ ಆಗ್ತಾ ಇದೆ. ಸದ್ಯ ಕೆಲ ಶಂಕಿತ ಆರೋಪಿಗಳನ್ನ ಈಗ ಬಂಧಿಸಲಾಗಿದೆ. ವಿಚಾರಣೆಯು ಕೂಡ ನಡೀತಾ ಇದೆ. ಇವರಿಗೂ ಇದಕ್ಕೂ ಏನ್ ಸಂಬಂಧ, ಇಲ್ಲಿ ಯಾಕೆ ಬಂದಿದ್ರು, ಜೊತೆಗೆ ಅವರ ಬ್ಯಾಕ್ಗ್ರೌಂಡ್ ಏನು, ಅದೆಲ್ಲದ್ರ ಬಗ್ಗೆ ಕೂಡ ಈಗ ತನಿಖೆ ನಡೀತಾ ಇದೆ. ಸದ್ಯ ಪುಲ್ವಾಮಾದಲ್ಲಿ ಮೂವರು ಶಂಕಿತ ಉಗ್ರರ ಬಂಧನ ಆಗಿದೆ. ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ವಿಚಾರಣೆಯಲ್ಲಿ ಅಷ್ಟು ಸುಲಭವಾಗಿ ಅವರೇನು ಕೂಡ ಬಾಯಿ ಬಿಡೋದಿಲ್ಲ. ಪೊಲೀಸರು ಲೆಫ್ಟ್ ರೈಟ್ ಮಾಡಿದ ಮೇಲೇನೆ, ಅವರದ್ದೇ ಆದಂಥ ಶೈಲಿಯಲ್ಲಿ ತನಿಖೆ ಮಾಡಿದ ಮೇಲೇನೆ ಅವ್ರು ಬಾಯಿ ಬಿಡೋದು. ಹಾಗಾಗಿ ಈ ಒಂದು ವಿಧ್ವಂಸಕ ಕೃತ್ಯ ಏನಿದೆ ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸಿದೆ. ಅನೇಕರು ತಮ್ಮವರನ್ನ ಕಳ್ಕೊಂಡಿದ್ದಾರೆ, ಕೆಲವರು ಗಾಯಗೊಂಡು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಈ ರೀತಿ ಒಂದು ವಿಧ್ವಂಸಕ ಕೃತ್ಯ ಆಗುತ್ತೆ ಅಂತ ಯಾರೂ ಕೂಡ ಊಹಿಸಿರ್ಲಿಲ್ಲ. ಪೆಹಲ್ಗಾಮ್ ದಾಳಿಯ ನಂತರ ಆಗಿರುವಂಥ ಮತ್ತೊಂದು ಬಹು ದೊಡ್ಡ ಕೃತ್ಯ ಇದು. ಅಲ್ಲಿ ಬಂದು ಉಗ್ರರು ಅಟ್ಯಾಕ್ ಮಾಡಿದ್ರು, ಇಲ್ಲಿ ಆತ್ಮಾಹುತಿ ಬಾಂಬ್ ಇಟ್ಕೊಂಡು ಸ್ಫೋಟ ಆಗಿರುವಂಥದ್ದು. ಸದ್ಯ ಕಾರ್ ಬಂದು ನಿಂತಿದ್ದಿರ್ಬೋದು, ಜೊತೆಗೆ ಮೂವಿಂಗ್ ಟೈಮಲ್ಲಿ ಸ್ಫೋಟ ಆಗಿದ್ದಿರ್ಬೋದು, ಇದೆಲ್ಲವೂ ಕೂಡ ವಿಜುವಲ್ಸ್ ಸಿಕ್ಕಿದಾವೆ. ಅದರ ಆಧಾರದ ಮೇಲೇ ತನಿಖೆ ಕೂಡ ಈಗ ಶುರುವಾಗಿದೆ. ಆ ಕಾರ್ ಬಂದು ನಿಂತು ಮಧ್ಯಾಹ್ನ ನಿಂತಿದ್ದು, ಸ್ಫೋಟ ಆಗಿದ್ದು ಆರೂವರೆ ಅಷ್ಟೊತ್ತಿಗೆ, ಎಂಟೂವರೆ ಅಷ್ಟೊತ್ತಿಗೆ ಸ್ಫೋಟ ಆಗಿದ್ದು, ಸಾರಿ. ಅಷ್ಟರವರೆಗೂ ಕೂಡ ಅಲ್ಲಿ ಏನು ಮಾಡ್ತಾ ಇದ್ರು, ಈತನ ಜೊತೆಗೆ ಇನ್ನೂ ಯಾರ್ಯಾರು ನಂಟಿದೆ, ಅದೆಲ್ಲದ್ರ ಬಗ್ಗೆನೂ ಕೂಡ ಸಾಕಷ್ಟು ತನಿಖೆ ಆಗ್ತಾ ಇದೆ. ಶಕೀಲ್ ಮತ್ತೆ ಆದಿಲ್ ಏನಿದ್ದಾನೆ, ಉಮರ್, ಇವರೆಲ್ಲರ ಜೊತೆಗೂ ಈ ಶಂಕಿತ ಉಗ್ರರನ್ನ ಈಗೇನು ಬಂಧಿಸಿದ್ದಾರೆ, ಅವರಿಗೆ ನಂಟಿತ್ತು ಅನ್ನುವಂಥ ಕಾರಣಕ್ಕೆ ಬಂಧಿಸಿ ಈಗ ತನಿಖೆ ಕೂಡ ನಡೀತಾ ಇದೆ. ಮುಜಾಮಿಲ್ ಶಕೀಲ್ ಮತ್ತೆ ಡಾಕ್ಟರ್ ಆದಿಲ್ ಅವರಿಬ್ಬರನ್ನು ಕೂಡ ಬಂಧಿಸಲಾಗಿತ್ತು. ಖಾಕಿ ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ರು. ತದನಂತರದಲ್ಲಿ ಆಗಿರುವಂಥ ಸ್ಫೋಟ ಆಯಿತು. ಹಾಗಾಗಿ ಅವ್ರಿಗೂ ಇವ್ರಿಗೂ ನಂಟಿದೆಯಾ? ಹರಿಯಾಣದ ಗುರುಗ್ರಾಮದ ಶಾಂತಿನಗರ ವಿಳಾಸವನ್ನ ಹೊಂದಿದ್ದಂಥ ಇಬ್ಬರನ್ನ ಇತ್ತೀಚೆಗಷ್ಟೇ ಪೊಲೀಸರು ಅರೆಸ್ಟ್ ಮಾಡಿದ್ರು. ತದನಂತರದಲ್ಲಿ ಆಗಿರುವಂಥ ಬ್ಲಾಸ್ಟ್ ಇದು. ಹಾಗಾಗಿ ಈ ಬ್ಲಾಸ್ಟ್ಗೂ ಈಗ ಏನು ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ ಅವ್ರಿಗೂ, ಮತ್ತೆ ಈಗ ಇತ್ತೀಚೆಗೆ ಏನು ಅರೆಸ್ಟ್ ಆಗಿದ್ರು ಅವ್ರಿಗೂ ಏನು ನಂಟಿದೆ, ಇವರೆಲ್ಲರೂ ಸೇರ್ಕೊಂಡೇ ಪ್ಲಾನ್ ಮಾಡಿದ್ದ, ಇದೆಲ್ಲದ್ರ ಬಗ್ಗೆ ಕೂಡ ಈಗ ತನಿಖೆ ಮಾಡಲಾಗ್ತಾ ಇದೆ. I twenty ಅನ್ನುವಂಥ ಕಾರ್ ಏನಿದೆ ಅದು ಸಿಗ್ನಲ್ನಲ್ಲಿ ರೆಡ್ ಸಿಗ್ನಲ್ ಇತ್ತು. ಆ ಸಂದರ್ಭದಲ್ಲಿ ಸ್ಲೋ ಮೂವಿಂಗ್ನಲ್ಲಿದ್ದಂಥ ಸಂದರ್ಭದಲ್ಲಿ ಸ್ಫೋಟ ಆಗಿದ್ದು, ಅಲ್ಲಿಂದ ಇದೆಲ್ಲ ವಿಧ್ವಂಸಕ ಕೃತ್ಯಗಳಿಗೆ.